ನಾನು ಕಿರುತೆರೆಗೆ ಬಂದ ತಕ್ಷಣನೇ.
ಹ್ಮ್.
ಆಮೇಲೆ ಇನ್ನೊಂದು ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ ದಟ್ ನಾನು ಸಿನಿಮಾಗಳು ಮಾಡಬೇಕಾದ್ರೆ ನಂದೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇತ್ತು, 1000 ಜನ ಫಾಲೋವರ್ಸ್ ಇದ್ರು,
ಹೌದು, ಕರೆಕ್ಟ್. ಈಗ 1,20,000 ಜಾಸ್ತಿ ದಾಟಿದ್ದಾರೆ.
1,28,000. I could not believe it. ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ ಇಷ್ಟೊಂದು ಫಾಲೋವರ್ಸ್ ಆಗ್ತಾರೆ ಅಂತ.
ಕರೆಕ್ಟ್.
1000 ಫಾಲೋವರ್ಸ್ ಅಲ್ಲಿ 1,28,000 ಫಾಲೋವರ್ಸ್ ಅಲ್ಲಿ, ಲೈಕ್ ಕ್ರೇಜಿ, ಏನು ಇಷ್ಟೊಂದು ಅನ್ಕೊಂಡು ನನಗೆ ಎಲ್ಲ ಪ್ರತಿಯೊಂದು ಬಹಳ ಹೊಸದಾಗಿತ್ತು.
ಹೌದು.
ಬಟ್ ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಪ್ರಾಜೆಕ್ಟು ಅಷ್ಟೇ ಚೆನ್ನಾಗಿತ್ತು.
ಹ್ಮ್
ನನಗೆ ಸಿಕ್ಕಿರುವಂತಹ ಪಾತ್ರ ಬರೀ ನನ್ನ ಪಾತ್ರ ಅಲ್ಲ, ಪ್ರತಿಯೊಬ್ಬರ ಪಾತ್ರನೂ ಕೂಡ ಎಷ್ಟು ಚೆನ್ನಾಗಿತ್ತು ಆ್ಯಂಡ್ ಸೀನ್ಗಳು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅದನ್ನು ಪರ್ಫಾರ್ಮ್ ಮಾಡೋಕ್ಕೆ ಒಂಥರ ಖುಷಿ ಆಗೋದು.
ಹ್ಮ್ ಹ್ಮ್.
ಆ್ಯಂಡ್ ಸ್ಟಾರ್ಟಿಂಗಲ್ಲಿ ನಮ್ಮ ಒಂದು ಕಾಂಬಿನೇಷನ್ಗಳು ಬಹಳ ಜನಗಳ ಒಂದು ಮನಸ್ಸಲ್ಲಿ ಉಳ್ಕೊಂಡ್ಬಿಡ್ತು.
ಹೌದು.
ಫಾರ್ ಎಕ್ಸಾಂಪಲ್, ನಾನು ಹೀರೋ ಮತ್ತು ಮುಖ್ಯಮಂತ್ರಿ ಚಂದ್ರು ಅವರು, ನಮ್ಮ ಮೂರು ಜನದೊಂದು ಕಾಂಬಿನೇಷನ್ ಇದೆ ಸ್ಟಾರ್ಟಿಂಗಲ್ಲಿ ಬರ್ತಾ ಇತ್ತಲ್ಲ, ನಾವಿಬ್ರು ಸೇರ್ಕೊಂಡು, ನಾನು ಮುಖ್ಯಮಂತ್ರಿ ಚಂದ್ರು ಅವರು ಸೇರ್ಕೊಂಡು ಹೀರೋ ಕಾಲು ಎಳೆಯೋದು, ಅದೆಲ್ಲ ಬಹಳ ಇಷ್ಟ ಆಗೋಯ್ತು ಜನಗಳಿಗೆ.
ಕರೆಕ್ಟ್. ಹೌದು. ಕಾಂಬಿನೇಷನ್. ಹೌದು ಹೌದು. ಕರೆಕ್ಟ್
ಆಮೇಲೆ ನನ್ನ ಒಂದು ಲವ್ ಟ್ರ್ಯಾಕು ಆಫೀಸಲ್ಲಿ ಪ್ರಿಯಾ ಜೊತೆ,
ಕರೆಕ್ಟ್. ಮತ್ತು ನಿಮ್ಮ ಮದುವೆ ಅದೇ ಸುಮಾರು ಎಪಿಸೋಡ್ ಎಲ್ಲ ಬಂತು ಆ್ಯಕ್ಚುಲಿ.
ಪ್ರಿಯಾ ಜೊತೆ ಆ ಒಂದು, ಹೌದೌದೌದು. ಸೊ ಆ ಒಂದು ಲವ್ ಟ್ರ್ಯಾಕ್ ನನ್ನ ಮತ್ತೆ ಪ್ರಿಯಾ ಕಾಂಬಿನೇಷನ್ ಅದನ್ನು ಕೂಡ ಬಹಳ ಇಷ್ಟಪಡೋಕೆ ಶುರು ಮಾಡಿದ್ರು. ಆಮೇಲೆ ನನ್ನ ಮತ್ತೆ ರಾಮ್ ಹೀರೋ ಅವರ ಒಂದು ಕಾಂಬಿನೇಷನ್ ಕೂಡ ಬಹಳ ಇಷ್ಟಪಡ್ತಿದ್ರು.
ಹೌದು. ಕರೆಕ್ಟ್.
ಸೊ ಆ ಒಂದು ಫೀಡ್ಬ್ಯಾಕ್ ನನಗೆ ರೆಗ್ಯುಲರ್ ಆಗಿ ಬರ್ತಾ ಇತ್ತಲ್ಲ, ನನಗಂತೂ ಬಹಳ ಖುಷಿ ಆಗೋದು.
ಹಾಂ
ಆ್ಯಂಡ್ ಆ ಪಾಸಿಟಿವ್ ಫೀಡ್ಬ್ಯಾಕ್ ಕೇಳಿ ಆ ಒಂದು ಕಮೆಂಟ್ಸ್ಗಳನ್ನ ಓದ್ತಾ ಓದ್ತಾ ಇನ್ನೂ ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸು ಜಾಸ್ತಿ ಆಗೋದು.
ಹಾಂ. ಕರೆಕ್ಟ್
ಸೊ ಸ್ಕ್ರಿಪ್ಟು ಬಹಳ ಚೆನ್ನಾಗಿತ್ತು, ನನ್ನ ಕ್ಯಾರೆಕ್ಟ್ರು ಬಹಳ ಚೆನ್ನಾಗಿತ್ತು, ಆ್ಯಂಡ್ ಕೋ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ರು. ಆ್ಯಂಡ್ ಅವರ ಒಂದು ಸಪೋರ್ಟು, ಒಬ್ರನ್ನೊಬ್ರು ಸಪೋರ್ಟ್ ಮಾಡಿಕೊಂಡು ನಾವು ಕೆಲಸ ಮಾಡ್ತಿದ್ವಿ. ಆಮೇಲೆ ಇನ್ನೊಂದು ಕಾಂಬಿನೇಷನ್ ಹೇಳೋದು ಮರ್ತ್ಬಿಟ್ಟೆ, ನನ್ನ ಮತ್ತೆ ಭಾರ್ಗವಿಯವರ ಒಂದು ಕಾಂಬಿನೇಷನ್, ಪೂಜಾ ಲೋಕೇಶ್ ಅವರು ಮಾಡ್ತಿದ್ರಲ್ಲ, ಸೊ ಆ ಒಂದು ನಮ್ಮಿಬ್ಬರ ಒಂದು ಜಟಾಪಟಿ ಇದೆಯಲ್ಲ, ಅದನ್ನು ಕೂಡ ಬಹಳ ಇಷ್ಟಪಡ್ತಿದ್ರು.
ಕರೆಕ್ಟ್. ಹೌದು. ಕರೆಕ್ಟ್.
ಸೊ ಬಹಳಷ್ಟು ಆ್ಯಂಗಲ್ಗಳಲ್ಲಿ ನನಗೆ ಈ ಒಂದು ಸೀರಿಯಲ್ ಬಹಳ ಪಾಸಿಟಿವ್ ಆಗ್ತಾ ಹೋಯ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.